ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ರೊಟ್ಟಿ ಸುಡಲಿಕ್ಕೆ, ಅಕ್ಕಿ ರೊಟ್ಟಿ ಸುಡಲಿಕ್ಕೆ ನೋಡಿ, ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಅರ್ಧ ಈರುಳ್ಳಿ, ಒಂದು ಕಾಲು ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತೊಗೊಂಡಿದ್ದೀನಿ. ಈ ಬೌಲಲ್ಲಿ ಒಂದು ಬೌಲು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಒಲೆ ಮೇಲೆ ಬಿಸಿನೀರು ಇಟ್ಕೊಂಡಿದ್ದೀನಿ. ಬಿಸಿನೀರು ಕಾಯಲಿ, ಕಾಯ್ದ ಮೇಲೆ ಸ್ವಲ್ಪ ಕಲಿಸ್ಕೊ. ಈಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳುವ. ಸ್ವಲ್ಪನೇ ಸಾಕು, ಒಂದೇ ಒಂದು ಒಂದು ಇಬ್ಬರು ತಿನ್ನಲಿಕ್ಕೆ. ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಸಿರುಮೆಣಸಿಕಾಯಿ, ಈರುಳ್ಳಿ, ಅದಕ್ಕೆ ಉಪ್ಪು ಸ್ವಲ್ಪನೇ ಸಾಕು. ಅದಕ್ಕೆ ಬಿಸಿನೀರು, ಸಾಕು. ಆಯಿತು, ರೊಟ್ಟಿ ಸುಡುವ. ಹ್ಞೂ ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳುವ, ಸ್ವಲ್ಪ.
ಎಷ್ಟು ಬೇಕಾದರೂ ನಾವು ಎಳ್ಕೊಬೋದು ಹಿಂಗೆ ನೀಟಾಗಿ. ದಿನ ಅದು ಇದು ತಿಂದು ಬೇಜಾರಾಗಿದೆ, ಅದಕ್ಕೆ ಇವತ್ತು ನೈಟಲ್ಲಿ ಸ್ವಲ್ಪ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ರೊಟ್ಟಿ ಮಾಡ್ಕೊತಾಯಿದ್ದೀನಿ. ನಮ್ಮ ಮನೇಲಿ ಪ್ರೆಸ್ಸಿಂಗ್ ಇಲ್ಲ, ಪ್ರೆಸ್ ಮಾಡ್ಕೊಳ್ಳೋಕ್ಕೆ. ಪ್ರೆಸ್ಸಿಂಗ್ ಇದ್ದಿದ್ದರೆ ಚೆನ್ನಾಗಿರೋದು. ರೊಟ್ಟಿ ಎಲ್ಲ ಕೈಯಲ್ಲೇ ತಟ್ಕೊಂಡ್ರೆ ಚೆನ್ನಾಗಿರುತ್ತೆ, ತೆಳು ಬರುತ್ತೆ. ಇಬ್ಬರಾದ್ರೂ ತಿನ್ಬೋದು, ಇಷ್ಟ. ಏನು ಮಾಡೋದು, ಮನೆ ಅಂದಮೇಲೆ ಇರುತ್ತಲ್ಲ ಏನಾದರೂ ಪ್ರಾಬ್ಲಮ್ಮು ಅಲ್ವಾ. ರೊಟ್ಟಿ ಬೇಕು, ತಿನ್ನಬೇಕು, ಮಾಡ್ತಾಯಿದ್ದೀನಿ. ರೊಟ್ಟಿ ಆಯಿತು, ಒಲೆ ಮೇಲೆ ಇಡೋಣ. ಹೆಂಚಿಟ್ಟಿದ್ದೀನಿ, ಈಗ ಗ್ಯಾಸ್ ಹಚ್ತೀನಿ. ಹೆಂಚು ಕಾಯಲಿ, ಹೆಂಚು ಕಾದಿದೆ. ಈಗ ನಾವು ಇದಕ್ಕೆ ರೊಟ್ಟಿನ ಇದನ್ನು ಹಾಕಿದ್ರೆ ಏನೂ ಆಗಲ್ಲ, ಭಯ ಪಡಬೇಡಿ, ನಿಧಾನಕ್ಕೆ ಇಟ್ಬೇಕು ಅಷ್ಟೇ. ಅದಕ್ಕೀಗ ಒಂದು ಮುಚ್ಚಳ ಮುಚ್ಚೋಣ, ಬೇಯಲಿ. ಐದು ನಿಮಿಷ ಬಿಟ್ಟು ನೋಡೋಣ. ನೋಡೋಣ, ಬೇಯಲಿ. ರೊಟ್ಟಿಗೆ ಈ ಥರ ಹೋಲ್ಸ್ ಹ್ಞೂ ಆಯಿತು ಫ್ರೆಂಡ್, ಚೆನ್ನಾಗಿರುತ್ತೆ. ಏಕೆಂದರೆ ಸುಮ್ಮನೆ ಮನೆಯಲ್ಲಿ ಅಕ್ಕಿ ತರಿ ಯಾವಾಗಲೂ ಇಟ್ಕೊಂಡಿರ್ತೀವಿ, ಅಕ್ಕಿ ತರಿ, ಅಕ್ಕಿ ಹಿಟ್ಟು ಎಲ್ಲ. ಅದನ್ನೇ ಏನು ಬೇಡ, ಮಾಡ್ಬೋದು ಈ ಥರನೇ. ನಾನು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಯಾಕೆ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ನೀಟಾಗಿ ಬೇಯುತ್ತೆ. ಜಾಸ್ತಿ ಆವಿ ಇದು ಕೊಟ್ಟರೆ ಕಪ್ಪಗಾಗ್ಬಿಡುತ್ತೆ ರೊಟ್ಟಿ, ಚೆನ್ನಾಗಿರಲ್ಲ. ನಾನಿವತ್ತು ಬರೀ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಕ್ಯಾರೆಟ್ ಇತ್ತು, ಬರೀ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಯಾರೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡಿಕೊಡಿ. ಹೊರಗಡೆ ಹೋಗಿ ನಾವು ತಿನ್ನೋದಕ್ಕಿಂತ ಮನೇಲಿ ತಿಂದರೆ ಎಷ್ಟು ಆಸೆ ಅಲ್ವಾ, ಅದಕ್ಕೋಸ್ಕರನೇ ಮನೇಲೇ ಮಾಡ್ಕೊಳ್ಳೋದು, ಚೆನ್ನಾಗಿರುತ್ತೆ ಮನೇಲಿ ಮಾಡಿಕೊಂಡ್ರೆ. ಕೊನೆ ತನಕ ವೀಡಿಯೋ ನೋಡಿ. ಹ್ಞೂ ಇದು ಬಂದರೆ ಮುಗೀತು. ಈ ರೊಟ್ಟಿಗೆ ನಮಗೇನು ಚಟ್ನಿನೇ ಬೇಕಾಗಿಲ್ಲ. ಯಾಕೆಂದರೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ ಹಾಕಿರ್ತೀವಲ್ಲ, ಅದೇ ಸಾಕು, ಹಾಗೇ ತಿನ್ಕೊಬಿಡ್ಬೋದು. ಮಕ್ಕಳು ಕೊಟ್ಟರೆ ಓಡಾಡ್ಕೊಂಡು ತಿನ್ಕೊತವೆ. ಆದರೆ ಅವರು ರೊಟ್ಟಿ ತಿನ್ನಲ್ಲ ಅಂದ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಕ್ಯಾರೆಟ್ ಹಾಕಿರ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ. ದೊಡ್ಡವರು ತಿನ್ಬೋದು, ಚೆನ್ನಾಗಿ ಬರುತ್ತೆ ರೊಟ್ಟಿ, ಅಕ್ಕಿ ರೊಟ್ಟಿ. ಯಾಕೆ ಮುಚ್ಚಳ ಮುಚ್ತೀವಿ ಅಂತಂದರೆ ಆ ಆವಿ ನೀರೆಲ್ಲ ಒಳಗಡೆ ಇದಾಗುತ್ತಲ್ಲ, ಇಲ್ಲಾಂದರೆ ಬಿಳಿ ಬಿಳಿ ಬರುತ್ತೆ. ಆ ಥರ ಮುಚ್ಚಳ ಮುಚ್ಚಿದ್ರೆ ಬಿಳಿ ಬಿಳಿ ಬರಲ್ಲ. ನೋಡಿ ಫ್ರೆಂಡ್ಸ್, ರೊಟ್ಟಿ ರೆಡಿಯಾಗಿದೆ. ಬಿಸಿ ಇದೆ ರೊಟ್ಟಿ ನೋಡಿ, ಈ ಥರ ಆಗಿದೆ ರೊಟ್ಟಿ. ರೊಟ್ಟಿ ಚೆನ್ನಾಗಿ ಬಂದಿದೆ ನೋಡಿ, ಏನೂ ಆಗಲ್ಲ, ಮುರಿಯಲ್ಲ, ಏನಿಲ್ಲ. ಇದಕ್ಕೆ ನಾನು ಸ್ವಲ್ಪ ತೆಂಗಿನ ತುರಿ ಹಾಕಬೇಕಾಗಿತ್ತು, ಮರ್ತೋಗ್ಬಿಟ್ಟೆ. ಮರ್ತೋಗಲಿಲ್ಲ, ಆದರೆ ತುರಿಲಿಕ್ಕೆ ಆಗಲಿಲ್ಲ ಕೂತ್ಕೊಂಡು. ರೊಟ್ಟಿ ಆಗಿದೆ, ರೊಟ್ಟಿನ ಟೇಸ್ಟ್ ಮಾಡಿಬಿಡೋಣ. ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿಕಾಯಿ ಈರುಳ್ಳಿ ಜೊತೆಲೂ ತಿನ್ಬೋದು. ಫ್ರೆಶ್ ಹಾಕಿದ್ವಲ್ವಾ, ತುಂಬ ಚೆನ್ನಾಗಾಗಿದೆ ರೊಟ್ಟಿ. ಅಕ್ಕಿ ರೊಟ್ಟಿ ಏನಿದ್ರು ಬಿಸಿ ತಿನ್ಕೊಬಿಡ್ಬೇಕು, ಹಾಗಾದರೆ ಸ್ವಲ್ಪ ಬಿಗಿ ಬಂದ್ಬಿಡುತ್ತೆ. ಬಿಸಿ ಆದರೆ ಚೆನ್ನಾಗಿರುತ್ತೆ. ಕೊನೆ ತನಕ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.